ಆರಾಮದಿ?
ನಾಲ್ಕು ದಿನಕ್ಕೆ ಎಂಟು ದಿನಕ್ಕೆ ಬಂದು ಆರಾಮದಿ ಅನ್ನೋದು ಹೆಂಗ? ಅಕ್ಕಿ ಜೋಡಿನ ಇದ್ದ ಸಂಸಾರ ಮಾಡೋದು ಹೆಂಗ?
ಯಾಕೆ ಮಾವ, ಏನಾತ?
ಮತ್ತೇನು ನಿನ್ನ ಹೆಸರು ಮ್ಯಾಗ ದಿವಸ ಅಳ್ತಾಳಕ್ಕಿ, ನೆನಪಾದಾಗ ಅಟ್ಟ ಬರೋದನ?
ಮನ್ಯಾಗ ಸಮಸ್ಯೆ ಹೆಂಗೈತೆ ಅಂತ ನಿನಗೆ ಗೊತ್ತೈತಿಲ್ಲ ಮಾವ, ಗೊತ್ತಿದ್ದು ಮಾತಾಡ್ತೇನ?
ನೀ ಏನು ಮಾಡ್ತಿ ಗೊತ್ತಿಲ್ಲಪ್ಪ, ಆದಷ್ಟು ಲಗುನ ಆಕಿನ ನೀ ಮನಿ ಕರ್ಕೊಂಡು ಹೋಗ, ಇಲ್ಲಾಂದ್ರೆ ಬ್ಯಾರೆ ಮನೀರ ಮಾಡ. ಈಕಿ ಸಂಬಂಧ ನನ್ನ ಮನ್ಯಾಗ ನನ್ನ ಹೆಂಡತಿಗೆ ನನಗೆ ಜಗಳ ಹತ್ತೈತಿ.
ನಿನ್ನ ಮಾತು ಕೇಳಿ ಈಕಿನೇನ್ರ ನಮ್ಮನೆ ಕರ್ಕೊಂಡು ಹೋದ್ನಂದ್ರ ಅಲ್ಲಿ ಏನೇನು ಆಕೈತೆ ಅಂತ ನಿನಗೆ ಗೊತ್ತಿಲ್ಲಮ್ಮ?
ಎಷ್ಟು ಹೇಳಿದ್ರು ಏನನ್ನ, ಎಷ್ಟು ಹೇಳಿದ್ರು ಮೊದ್ಲೇ ಹೆಂಡತಿ ಕಡೆ ಆಗೋನ ಅವ.
ಮದ್ವಿ ಮಾಡಿಸಿದ ಮಾವ ಮಾತು ಮರೆತ ಮಾರಿ ಮುಚ್ಕೊಂಡು ಅಡ್ಡಾಡಕತ್ತಾನ. ನಾವ್ ಏನ ಹೇಳಿದ್ರು ಅವಂಗ ಹೇಳ್ಬೇಕು, ಏನ ಕೇಳಿದ್ರು ಅವಂಗ ಕೇಳ್ಬೇಕು.
ಆಕಿಗೆ ಮಕ್ಕಳಾಗಲ್ಲ ಅಂತೇಳಿ ನಮ್ಮಪ್ಪ ಈಕಿನ ಜೊತೆ ಮದುವೆ ಮಾಡ್ಯಾನ. ಹ್ಞೂ, ಈಕಿನ ಮದುವೆ ಆಗ ಸುದ್ದಿ ಆಕಿಗೆ ಏನ್ರ ಗೊತ್ತಾರ ಆಕಿ ನಿತ್ತ ಪೆಟ್ಟ ಮ್ಯಾಗ ಸತ್ತು ಹೊಕ್ಕಳ.
ಅಂದ್ರ ನಿನ್ ಕಟ್ಕೊಂಡ್ ನಾ ಸಾಯ್ಬೇಕೇನ ಇಲ್ಲಿ?
ನೀನು ಸತ್ರ ಸಾಯಿ ಇದ್ರಿರು, ಮೊದ್ಲು ಈ ಮನೆ ಬಿಟ್ಟು ಹೋಗು, ನಿನ್ನಿಂದ ನೆಮ್ಮದಿ ಇಲ್ದಂಗ ಆಗೈತಿ.
ನೀವ ಮುಂದೆ ನಿಂತು ಮದುವೆ ಮಾಡಿ ಈಗ ಈಕಿ ಈ ಮನ್ಯಾಗ ಇದ್ದಿದ್ದಕ್ಕೆ ನಿಮ್ಗೆ ಸಮಸ್ಯೆ ಆಗತ್ತೈತೇನ?
ನಾಳೆ ನಿನ್ನೆಂತಿ ಗೊತ್ತಾದ್ರ ನಾವ್ ಸತಿ ಕೆಟ್ಟರಾಗ್ತೀವಿ.
ನಾ ತಿಳಿಸಿ ಹೇಳಾಕತ್ತೀನಿಲ್ಲ, ನೀ ಯಾಕೆ ಅಡ್ಡ ಬಂದು ಬಾಯ್ ಮಾಡ್ತಿ?
ಗೊತ್ತಾತಲ್ಲ, ಇಷ್ಟು ಕಿರಿಕಿರಿ ಇರ್ತದ ಮನ್ಯಾಗ, ನಾ ಹೆಂಗಿರ್ಲಿ ಇಲ್ಲೇ?
ನೋಡಪ್ಪ, ನೀನು ಬೇಕಾದಾಗ ಬರಕು ಹೋಗಕ್ಕೂ ಯಾಕೋ ನಮಗೆ ಸರಿ ಕಾಣ್ತಿಲ್ಲ. ಫಸ್ಟ್ ಆಕಿನ್ ಕರ್ಕೊಂಡ್ ಹೋಗು.
ನಿನಗ ವಾರ ಒಪ್ಪತ್ತು ಟೈಮ್ ಕೊಡ್ತೀನಿ, ಮನೀರ ಬ್ಯಾರೆ ಮಾಡ, ಇಲ್ಲ ನಿನ್ನ ಹೆಂಡತಿಗಾರ ಹೇಳ್ಕೊ. ಒಟ್ಟು ಆಕಿನ ಇಲ್ಲಿದ್ ಕರ್ಕೊಂಡು ಹೋಗ.
ನಾ ಹುಟ್ಟಿ ಬೆಳೆದ ಮನ್ಯಾಗ ಹಿಂಗೆ ಮಾತಾಡ್ತಾರ, ನಂಗೆ ಕರ್ಕೊಂಡು ಹೋಗ್ತಿಲ್ಲ ನೀ ಮೊದಲ.
ಮೊಮ್ಮಕ್ಕಳ ಮಾರಿ ನೋಡ್ಬೇಕಂತೇಳಿ ಅಪ್ಪ ಮಾಡಿಟ್ಟು ಕಾರ್ಬಾರೊಳಗೆ ನಾ ಸಿಕ್ಕ ಒದ್ದಾಡಕತ್ತೀನಿ. ನಿಮಗೂ ಕನಿಕರ ಅನ್ನೋದಿತ್ತಂದ್ರೆ ಒಂದು ಆಡಿದನ ನನ್ನ ಬದುಕಿಸ್ರಿ, ಮುಂದಕ್ಕಿನ ಕರ್ಕೊಂಡು ಹೋಗ್ತೀನಿ.
ಮಾಡ ಕಾರ್ಬಾರ್ ಎಲ್ಲ ಮಾಡಿ ಇಂಥದ್ಕ್ ಯಾರು ಬೇಷ್ ಅಂತಾರ? ಅಯ್ಯೋ ನಿಮ್ಮ.
ಒಂದೇ ದಿನ ಬಂದಿದ್ದಕ್ಕೆ ನಿನಗೆ ಹಿಂಗೆ ಅನಿಸ್ತು, ನಾ ದಿನ ಹೊತ್ತೊಂಟ್ರೆ ಹೆಂಗೆ ಅನಿಸ್ಕೊಲಿ ಅವ್ರು ಕೂಡ?
ಎಲ್ಲ ಕಡೆ ಸಿಕ್ಕ ಸಾಯಕತ್ತೀನಿ. ನಮ್ಮಪ್ಪ ಮಾಡಿದ ಕಾರ್ಬಾರೊಳಗೆ ನಾ ಈಜಿ ದಡ ಸೇರ್ಬೇಕು. ಆದಷ್ಟು ಲಗುನ ಬರ್ತೀನಿ, ನೀನು ಕರ್ಕೊಂಡು ಹೋಗ್ತೀನಿ.
ನೀ ಸುತ್ತಲಾರ ದೇವ್ರು ಉಳ್ದಿಲ್ಲ, ಕದ್ದಲೆ ದೇವ್ರಿಗೇನ್ ಬೇಡ್ಕೊಳಕತ್ತಿದೇನು? ನಿನಗ ಆ ಭಾಗ್ಯನ ಬರ್ದಿಲ್ಲ ನೋಡು. ಇನ್ಮ್ಯಾಲ ನನ್ನ ಮಗನ ನನ್ನ ಮಗನ ಪೂರ್ತಕ್ ಬಿಟ್ಬಿಡು.
ಮಕ್ಳಿದ್ರಷ್ಟ ನನಗೂ ಈ ಮನೆಗೆ ಸಂಬಂಧ ಐತೇನ್ರಿ?
ನಿನ್ನಿಂದ ನನ್ನ ಮಗಗ ಊರಾಗ ಮಂದಿ ಆಡ್ಕೊಳಕ್ ಹತ್ಯಾರ. ಯಾರಿಂದ ಯಾರು ಮರ್ಯಾದೆ ಹೋತ?
ನನ್ನಿಂದ ಅಂತ ನಾ ಒಪ್ಕೊಂತೀನ್ರಿ, ಆದ್ರ ನಿಮ್ಮ ಮನಸ್ಸಾಕ್ಷಿ ಒಪ್ಕೊಂತೈತ್ಯಾ?
ನಿನಗ ಮಕ್ಕಳಾಗ್ಲಿಕ್ಕೆ ಏನಾತ? ನನ್ನ ಮಗ ಗಂಡ ಸದಾನ, ಇನ್ನೊಂದು ಮದುವೆ ಆಗಾಕ್ ಬಿಟ್ಟು ಬಿಡು ಅವನ.
ಅವ್ರನ್ನ ನಂಬಿ ಈ ಮನೆ ನಂಬಿ ನಾ ಅದೀನಿ, ನನ್ನ ಪರಿಸ್ಥಿತಿ ಏನಾಗ್ಲಿಕ್ಕಿಲ್ಲ.
ಹೇರ್ಲಾರ ಹೆಣ್ಣ ಹಣ್ಣು ಕೊಡ್ಲಾರ್ದ ಮರಕ್ಕ ಸಮ.
ಅಂದ್ರ
ಅಂದ್ರ ಹಣ್ಣು ಕೊಡ್ತೈತಿ ಅನ್ನೋ ಆಸೆ ಇಟ್ಕೊಂಡು ಒಂದು ಗಿಡ ಹಚ್ಚಿರ್ತೀವಿ. ಹಣ್ಣ ಕೊಡ್ತಿದ್ರಂದ್ರ ಆ ಗಿಡನ ಬಡ್ ಹೆಚ್ಚು ಕಡಿದು ಹಾಕ್ತೀವಿ. ಹಂಗ ನಿನ್ನ ನನ್ನ ಮಗಗ ಮದುವೆ ಯಾಕೆ ಮಾಡ್ಕೊಂಡೈತಿ? ನಮ್ಮ ವಂಶ ಬೆಳಿಲಿ ಅಂತ. ನಿನ್ನ ಹೊಟ್ಯಾಗ ಮಕ್ಕಳ ಹುಟ್ಲಿಲ್ಲ ಅಂದ್ರ ನೀನ್ ಇದ್ರ ರೇಟ್ ಸತ್ರ ರೇಟ್.
ಹಂಗೇನಾರ ನನಗೆ ಸಾವು ಬಂತಂದ್ರ ಮುತ್ತೈದಿ ಹಾಕಿ ಸಾಯ್ತೀನಿ, ಆದ್ರೆ ಹಿಂಗ ಚುಚ್ಚು ಮಾತಾಡಿ ನನಗ್ ಕೊಳ್ಬೇಡ್ರಿ.
ಸ್ವಸಿ ಅನ್ನೋ ಸಂಬಂಧದಿಂದ ಒಂದು ಮಾತು ಹೇಳ್ತೀನಿ, ನನ್ನ ಮಗನ ಹಣಿಗೆ ಇನ್ನೊಂದು ಬಾಸಿಂಗ್ ಬಿಗಸು.
ಅದೇನ್ ಮಾಡಕತ್ತೀರ್ ಮಾಡ್ರಿ, ನೀವ್ ಮಾಡೋದ್ ನಿಮ್ಗೆ ಚಂದ ಕಾಣಕತೈತಿ.
ಈಕಿನ ಮುಂದೆ ಇಟ್ಕೊಂಡು ಜಗಳ ಮಾಡಾಕತ್ತಿದ್ರೆ ಇಲ್ಲಿಗೆ ಬಿಟ್ಟು ಬಿಡ. ಈಗ ಏನಾತು?
ಮಾಡ್ಕೊಟ್ಟಿದ್ರ ಮತ್ತೊಂದ್ ಮನಿಗ್ ಹೋಗದ್ಲಿಲ್ಲ, ಅವನಿಗೆ ಯಾಕೆ ಗಂಟ್ ಹಾಕಿದಿ?
ಏನ ಆಗಿ ಹೋಗುದು ಆಗಿ ಹೋಗೈತಿ. ಈಗ ಜಗಳ ಮಾಡಿದ್ರೆ ಬರ್ತೈತನ?
ಏನೋ ಪುಣ್ಯಕ್ಕ ಅವನ ಹೆಂಡತಿಗೆ ಏನೋ ಗೊತ್ತಿಲ್ಲ, ಗೊತ್ತಾದ್ರ
ಗೊತ್ತಾದ್ರೆ ಏನಾಗುದೈತಿ? ಆಕಿಗೆ ತಾಳಿ ಕಟ್ಟಿದಂಗ ಈಕಿಗೆ ತಾಳಿ ಕಟ್ಟ್ಯಾನಿಲ್ಲ, ಬಾಳೆ ಮಾಡ್ತಾರ.
ಮಕ್ಕಳಾಗಿಲ್ಲ ಅನ್ನೋ ಚಿಂತೆಗದಾಳ. ಇದಿಷ್ಟು ಗೊತ್ತಾರ ಜೀವ ಇಡ್ತಾಳೇನು?
ಮಕ್ಳಾಗಿಲ್ಲ ಅನ್ನೋ ಕಾರಣಕ್ಕೆ ಅವರಪ್ಪ ಈಕಿಗೆ ಅವಂಗ ಮದುವೆ ಮಾಡ್ಯಾರ. ಆಕಿಗೆ ಮಕ್ಕಳಾಗಲಿಕ್ಕೆ ಏನಾತ? ಈಕಿಗರ ಮಕ್ಕಳು ಅದಾವು.
ಇಷ್ಟಪಟ್ಟೇನಿ ಅಂತೇಳಿ ಮದ್ವಿ ಮಾಡ್ಕೊಂಡೆ, ಸಂಸಾರ ಚಂದಾಗಾಕತೈತಿ.
ತುಡ್ಗ ಬಡ್ಗ ಮದ್ವಿ ಮಾಡ್ಕಂದ್ರ ಎಲ್ ಸಂಸಾರ ಚಂದ ಉಳಿತಾವು?
ವೈನಿ, ಅವ್ರ ಕಿರಿಕಿರಿ ಜೊತೆ ನಿಮ್ ಕಿರಿಕಿರಿನೂ ಬಾಳ ಆಗ ಅಂತೈತ್ ನೋಡು.
ನಂದೇನಾಗೈತಿ ಕಿರಿಕಿರಿ?
ಏಯ್ ಸುಮ್ಮನೆ ನಿಂದ್ರ, ನಿಂದ ರಗಡಾಗೈತಿ. ಏನಾತವ ಈಗ?
ಫೋನ್ ಹಚ್ಚಿದ್ರ ಅಷ್ಟ ಮನಿಗ್ ಬರ್ತಾನ, ನಾ ನೆನ್ಪಿಲ್ಲೇನ ಅವನಿಗೆ?
ತೊಡೆ ದಿವಸ ಸ್ವಲ್ಪ ಸುಮ್ ಕುಂದ್ರವ, ಅವನ ಹೆಂಡತಿಗೂ ಎಲ್ಲ ಗೊತ್ತಾಗಲ್ಲ, ಅವಾಗ ಹೊಂದ್ಕೊಳಕ್ ಬರ್ತೈತಿ.
ಅಲ್ಲಿವರೆಗೂ ನಾ ಸುಮ್ಮ ಕುಂದಿರ್ಲೇನ?
ಎಲ್ಲ ಆಗಾಕತ್ತಿದ್ದ ನಿನ್ನಿಂದ.
ತಪ್ಪಾಗೈತೆ, ಈಗ ಉಗುಳಾಕು ಬರವಲ್ದು ನುಂಗಾಕು ಬರವಲ್ದು, ಏನಾಗೋದು ಆಕೈತಿ? ನೀ ಸ್ವಲ್ಪ ಸುಮ್ ಕುಂದ್ರ.
ಸುಮ್ ಕುಂತಷ್ಟು ಮನೆಗೆ ಬರ್ತೈತಿ. ನಾನೇ ಹೋಗಿ ಅವನ ಹೆಂಡತಿಗೆ ಹೇಳ್ ಬರ್ತೀನಿ.
ಅದೇನ ಹೇಳ್ಬೇಕಂತೇಳಿ ದಿನಾ ನಮ್ಮ ಮನಿ ಬರ್ತಿ, ಹೇಳಾರ ಹಂಗ ಹೊಕ್ಕಿ. ಏನ್ ಹೇಳ್ಬೇಕಂತಿ ಹೇಳಾರ ಹೇಳ.
ಅಕ್ಕ, ಎಲ್ರೂ ಸೇರಿ ನಿನಗೆ ಮೋಸ ಮಾಡಕತ್ತಾರ, ನಿನಗೆ ಯಾಕೆ ತಿಳಿವಲ್ದು?
ಮನ್ಯಾಗ ನಮ್ಮ ಮಾವ ಮೋಸ ಮಾಡಾಕತ್ತಿದ್ದು ನನಗ ಮಕ್ಳಾಗಲ್ಲ ಅಂತೇಳಿ ಅದನ್ನು ನಾನು ಅರ್ಥ ಮಾಡ್ಕೋಬೇಕಲ್ಲ.
ನಾನು ಅದನ್ನ ಹೇಳಕತ್ತಿಲ್ಲ, ವಿಷಯ ಬ್ಯಾರೆನ ಐತಿ.
ಏನೇ ಆದ್ರೂ ಎನ್ನಾದಕ್ಕೆ ಸಣ್ಣಾಗಿ ಬದುಕಬೇಕಲ್ಲ, ಅದು ಕೊಟ್ಟ ಮನ್ಯಾಗ.
ತಿಳ್ಕೊಂಡಕ್ಕೆದಿ ದೇವ್ರ ಯಾಕೆ ನಿಂಗೆ ಇಷ್ಟ ಕಾಡಕತ್ತೇನ?
ಎಲ್ಲಾನು ಚಲೋ ಆದ್ರ ನೋವು ಅನ್ಭವಿಸೋದು ಯಾವಾಗ? ಇಂದ ನಗು ಮರ್ಸಿದ ದೇವ್ರು ನಾಳೆ ಮಗು ಕೊಟ್ರು ಕೊಟ್ಟಾನ.
ಮಗು ಗುಂಗ್ನ್ಯಾಗ ನೀನ್ ಅದಿ, ಆದ್ರ ಇಲ್ಲಿ ಆಗಕತ್ತಿರದ ಬ್ಯಾರೆ.
ಏನೇ ಆದ್ರೂ ಕಂಡು ಕಾಣ್ದಂಗಿರ್ಬೇಕಂತ ಈ ವಿಷಯನ ಇಲ್ಲೇ ಬಿಟ್ಬಿಡ.
ಈಗರ ಏನಾತ, ಬಂದ್ ಮನಿ ಸೇರ್ಸ. ಗೊತ್ತಾದ್ರ ಇದ್ರ ಇರ್ತಾಳ, ಹೋದ್ರ ಹೊಕ್ಕಾಳ. ಹೌದು, ನಿನ್ನ ತಂಗಿರ ಹಡಿದು ಹಿಂಗುದು ಮಾಡ್ತಾಳೆ ಇಲ್ಲ ಮತ್ತ?
ಮಾವ, ಈಗ ಒಬ್ಬೇಕನ ನಮ್ಮ ತಂಗಿ ಅಲ್ಲ, ಆಕಿನೂ ಒಂದು ಹೆಣ್ಣು ಅಂದ್ರೆ ಆಕಿನೂ ನಮ್ಮ ತಂಗಿನ. ಆಕಿಗೆ ಏನಾರ ವಿಷಯ ಗೊತ್ತಾತಂದ್ರ ಆಕಿ ಮನ್ಸಿಗೆ ಎಷ್ಟು ಹಾಳಿ ಮಾಡ್ಕೊಳಕಿಲ್ಲ.
ಹೆಣ್ಣದಾಳ, ಆದ್ರೆ ಎದಕ್ಕೆ ಉಪಯೋಗ ಅದಾಳ? ಗಂಡನ ಮನೆಗೆ ಬಂದ ಮೇಲೆ ಹಡದ್ಲ ಇಲ್ಲ.
ಸಮಸ್ಯೆ ಎದುರಾತಂದ್ರ ನಾಳೆ ನಮ್ಮ ತಂಗಿಗೂ ಒಂದು ಮಾತು ಅನ್ನವಲ್ಲ ನೀನು.
ನನ್ನ ಮಗ ಏನಂತ ನನಗೆ ಗೊತ್ತೈತಿ, ನಿನ್ನ ವಿಚಾರ ಏನು?
ತಾಳಿ ಕಟ್ಟ್ಯಾನಂದ್ರ ನಮ್ಮ ತಂಗಿ ಅವನ ಹೆಂಡತಿನ, ನಿಮ್ಮ ಸೊಸಿನ. ಇದು ನಮ್ಗೆ ಅಷ್ಟ ಗೊತ್ತೈತಿ, ಊರವ್ರು ಯಾರಿಗೆ ಗೊತ್ತೈತಿ?
ಊರಿಗೆ ಗೊತ್ತಾಗಬೇಕಲ್ಲ.
ಹ್ಞೂ
ಮೊದಲ ನಿಮ್ಮ ತಂಗಿಗೆ ಸಿಹಿ ಸುದ್ದಿ ಕೊಡಣ. ಊರಾಗ ನನ್ನ ಮಗನ ಹೆಂಡತಿ ಅಂತ ನಾನು ಪ್ರಚಾರ ಮಾಡ್ತೇನೆ.
ನನ್ನ ಜೋಡಿ ಮಾತಾಡ್ದಂಗೆ ನನ್ನ ಹೆಂಡತಿ ಮುಂದೆ ಮಾತಾಡಿ ನೋಡು ಮಾವ.
ಏ, ನಾನ ಹೆಣ್ಣು ನೋಡಿ ಮುಂದೆ ನಿಂತು ಮದುವೆ ಮಾಡೀನಿ ಅಂದ ಮ್ಯಾಗ ಹುಡುಗಿ ಜೋಡಿ ಮಾತಾಡಕ್ ನಾ ಹೆದರ್ತೇನ?
ತಪ್ಪಾಗಿದ್ದು ನನ್ನಿಂದ ನಿನ್ನಿಂದ ಮಾವ, ತಲೆ ತಗ್ಗಿಸಬೇಕಲ್ಲ.
ಏನ್ವಾ ನಿನ್ನ ಗಂಡನ ಮುಂದೆ ಭಾಳ ಭಾಳ ಒದಾಡಕತ್ತಿ ಅಂತ ಮದುವೆ ಮಾಡ್ಸಿರಿ ಏನ್ ತಪ್ಪಾತ?
ಹಿರೇ ಮನುಷ್ಯ ಆಗಿ ಮದ್ವಿ ಮಾಡ್ಸಿ ಇರಾಗ ಯಾರ್ದಾರ ಜೀವ ಹೋದ್ರ ಸಮಾಧಾನ ಏನ್ ನಿನಗ?
ಜೀವ ಯಾಕೆ ಹೊಕ್ಕತಿ? ಜೀವ ಕಳ್ಕೊಳಕ್ ಸೊಕ್ಕನ ಮಕ್ಕಳದ ಎಲ್ಲರಿಗೂ ಚಲೋನ ಆಗೈತಲ್ಲ.
ನಿನ್ ಸೊಸಿ ಮಕ್ಕಳಾಗಿಲ್ಲ ಅಂತ ಇನ್ನೊಂದ್ ಮದ್ವಿ ಮಾಡಿದಿ, ಆಕಿ ನಂಬ್ಸಿ ಕುತ್ಕಿಕ್ ಹೋದಂಗಲ್ಲ.
ಏ, ನಮ್ಮ ಮನ್ಯಾಗ ಏನಾರ ಆಗ್ವಲ್ತಾಗತ್ತ, ನಾವೆಲ್ಲ ಬಗೆಹರಿಸ್ಕೊಳ್ತೀವಿ. ನೀ ಯಾಕೆ ನಿನ್ನ ಗಂಡ ಕಿರಿಕಿರಿ ಮಾಡಕತ್ತಿದಿ?
ನೋಡ್ರಿ, ಆಕಿ ನಮ್ಮ ಮನೆಗ್ ಇರ್ಬಾರ್ದು.
ಯಾರು?
ನಿಮ್ ಸಣ್ಣ ಸೊಸಿ.
ಆ ಹೊತ್ತು ಬಂದಾಗ ಕರ್ಕೊಂಡು ಹೋಗೈತಾಳ. ಮೊದಲ ಈಗ ನಿನ್ನ ಗಂಡನ ಜೊತೆ ಚಂದಾಗ ಬಾಳೆ ಮಾಡ. ನನ್ನ ಮುಂದೆ ಹುಟ್ಟಿ ಬೆಳೆದ ಕೂಸು ನೀನು ನನಗ ಹೇಳಕ್ ಬರಾಕತ್ತ.
ಮಕ್ಕಳ ಕೊಡ್ಲಿಕ್ಕಂತಂದ್ರ ಆ ದೇವ್ರು ನಮ್ಮ ಪಾಲಿಗೆ ಇದ್ದು ಸತ್ತಂಗಲ್ಲ ರೀ.
ಒಲ್ಲಾದ ಮನಸ್ಸು ಕಲ್ಲು ಮಾಡ್ಕೊಂಡು ದೇವ್ರಿಗೆ ಯಾಕೆ ಹಂಗೆ ಮಾತಾಡ್ತಿ? ಇವತ್ತು ದೇವ್ರ ಕಷ್ಟ ಕೊಟ್ಟಾನ, ಮುಂದೊಂದು ದಿನ ಕೈ ಹಿಡಿಬೋದು. ಇನ್ನೊಮ್ಮೆ ಮಾತು ಮಾತಾಡಬೇಡ.
ನಾ ಹಿಂಗೆ ಮಾತಾಡಬಾರ್ದಂತಂದ್ರ ನೀವು ಇನ್ನೊಂದು ಮದ್ವೆ ಮಾಡ್ಕೊಡ್ರಲ್ಲ.
ತುಡ್ಗ ಬಡ್ಗ ಮಾಡ್ಕೊಂಡು ಮದುವೆ ವಿಷಯಕ್ಕೆ ಹೇಳಿಬಿಡ್ಲೇನ? ಆಕಿನ ಬಾಯಾರ ಆಕಿನ ಇನ್ನೊಂದು ಮದುವೆ ಮಾಡ್ಕೊಂಡು ಹಾಕತ್ತಾಳ.
ಹ್ಞೂ ಇಟ್ಟು ನನ್ನ ಮೇಲೆ ನಂಬಿಕೆ ಇಟ್ಟ ಅಂದ್ರೆ ಆ ಮಾತು ಹೇಳೋದು ತಪ್ಪಾಕೈತಿ. ಹೇ, ನೀ ಇರುವಾಗ ನನಗೆ ಇನ್ನೊಂದು ಮದುವೆ ಯಾಕ?
ಮಕ್ಕಳ ಸಂಬಂಧ, ವಂಶ ಬೆಳೆ ಸಂಬಂಧರ ನೀ ಇನ್ನೊಂದು ಮದುವೆ ಆಗ್ಬೇಕು.
ನಿನ್ನ ಮನಸ್ಸ ಮಗುವಿನಂಗೈತಿ, ನೀನ ಈ ಮನೆಗೆ ಒಂದು ಮಗು ಇದ್ದಂಗೆ, ಮತ್ತ್ಯಾಕೆ ಮಕ್ಕಳ ಮರಿ ಅಂತ ಚಿಂತೆ ಮಾಡ್ತಿ? ಅಪ್ಪನ ಸಂಬಂಧ ಏನಾರ ಕಿರಿಕಿರಿ ಆಗಕತ್ತೈತೇನ?
ಮಾವುಗೂ ಮೊಮ್ಮಕ್ಕಳನ್ನ ಆಡಿಸ್ಬೇಕಂತೇಳಿ ಆಸೆ ಇರೋದಿಲ್ಲನೆ?
ಊರು ಮಂದಿ ಮಾತು ಕಿವ್ಯಾಗ ಹಾಕೊಂಡು ನೂರೆಂಟು ಚಿಂತೆ ಮಾಡೋ ಬದಲಿ ನನ್ನ ಪಾಲಿಗೆ ನನ್ನ ಗಂಡ ಅದಾನಲ್ಲ ಅನ್ನೋ ಸಂಬಂಧ ಬದುಕಿಬಿಟ್ಟಂದ್ರೆ ಬಾಳೆನ ಬಂಗಾರ ಆಕೈತಿ.
ನೀವು ನನಗೆ ಸಮಾಧಾನ ಮಾಡ್ಬೋದು, ಆದ್ರೆ ನನ್ನ ಮನಸ್ಸಿಗೆಲ್ಲ.
ಮೌನವಾಗಿ ಕೂತಿ ಅಂದ್ರೆ ನಿನ್ನ ಮನುಷ್ಯನ ಮಾತ್ರ ಏನು?
ನೀವು ಮತ್ತೊಂದು ಮದ್ವೆ ಮಾಡ್ಕೋಬೇಕು.
ಇನ್ನು ಎಷ್ಟು ದಿನ ಅಂತ ಹಿಂಗ ಮಾಡಾವ?
ಸಮಸ್ಯೆ ಸ್ವಲ್ಪ ಕಡಿಮೆ ಆಗುತ್ತಕ ಆಕಿಗೆ ತನ್ನ ತಾನ ಸುದ್ದಿ ಗೊತ್ತಾಗುತ್ತನಕ ತಿಳ್ಕೊಂಡಾಕ ನೀನು ಗಪ್ಪಾಗಲ್ಲ.
ಒಂದ್ ಕೆಲ್ಸ ಮಾಡ, ಮನಿಗರ ಕರ್ಕೊಂಡೋಗು, ಇಲ್ಲ ಬೇರೆ ಮನಿ ಮಾಡ್ಯಾರ ಇಡು.
ಬ್ಯಾರೆ ಮನಿ ಮಾಡಿಟ್ರ ಅಲ್ಲಿ ಒಬ್ಬಾಕಿನ ಏನಂತಿರ್ತಿ? ಇಲ್ಲಿ ನಿಮ್ಮ ಅಣ್ಣನ ಮನ್ಯಾಗ ಅದಿ ಇಲ್ಲ, ಎಲ್ಲರಿಗೂ ಗೊತ್ತಿದ್ದದೈತ್ಲ. ಬರ್ದು ಹೋಗೋದು ಮಾಡ್ತೀನಿ, ನಿನಗೇನಾಗಕತ್ತದ ಅಲ್ಲಿ?
ನಮ್ಮ ಮೊಯ್ನಿ ಸೇರ್ಲಾರ್ದಂಗ್ ಮಾಡ ಅಂತಾಳ, ಅಲ್ಲಿ ಹೆಂಗ್ ಕಾಲ್ ನಿಂದಿರ್ತಾವ?
ಆಕಿನ ಮುಂದೆ ಹಾಕೊಂಡು ಚಂದಗ ಮಾತಾಡ್ಕೋತಿರೋ, ಇಲ್ಲಾಂದ್ರೆ ಮನಿ ತಕ ಬಂದು ಹೇಳಿದ್ಲಂದ್ರ ದೊಡ್ಡ ದೊಡ್ಡ ಜಗಳ ಹಾಕಾವ.
ಯಾರೋ ಹೇಳ್ದಂಗ್ ಕೇಳ್ ನಾ ಬದುಕ್ಬೇಕೇನ?
ಬೇಕಂದ್ರ ಬದುಕಬೇಕ, ಇಲ್ಲಾಂದ್ರ ಜಗಳದ ದಾರಿ ಆಕೈತಿ ನೋಡ.
ಎಷ್ಟು ದಿನ? ತಿಂಗಳ ಏನ್ ಎರಡು ತಿಂಗಳ ಏನ್ ವರ್ಷ?
ಇಷ್ಟು ದಿನ ಕದ್ದು ಮುಚ್ಚಿ ನನ್ನ ಜೊತೆ ಇದಿ, ನಿನ್ನ ಸಾಯ್ತಕ ಇರ್ಬೇಕಾಗತ್ತ. ಈಗ ಹಿಂಗೆ ಹಠ ಹಿಡ್ಯಾಕತ್ತಂದ್ರ ಮುಂದೆ ಹೆಂಗ?
ಮಂದಿ ಕಣ್ಣಿಗೆ ಅಷ್ಟ ಆಕೆಗೆ ಹೆಂಡ್ತಿ ಅಂತ ತೋರಿಸ್ಕೊಂಡಿ, ನಾನೇನ್ ಹಂಗಾರ?
ಇನ್ನೊಂದು ಸ್ವಲ್ಪ ದಿನ ತಡಿ, ಆಕಿ ಮನ ಹೊಲಸ್ತೀನಿ. ಆಕಿಗಂದ್ರ ಮಕ್ಕಳಾಗಲ್ಲ, ನಿನಗೆ ಮಕ್ಕಳಾದವು ಅಂದ್ರ ಆ ಖುಷಿಯಿಂದ ಆಕಿ ನಿನ್ನ ಮನೆಯೊಳಗೆ ಕರ್ಕೋಬೋದಲ್ಲ.
ಮಂದಿ ಕಡೆ ಅನಸ್ಕೊಳ್ಳೋದ ಆಗವಲ್ದ ನನಗ.
ನೀ ಮೊಮ್ಮಕ್ಕಳು ಆಡಿಸ್ಬೇಕು ಅನ್ನೋ ಚಿಂತ್ಯಾಗ ಇದ್ದಕ್ಕಿ ಮೋಸ ಮಾಡಿ Vijayalakshmi ಜೋಡಿ ನಾನು ಮದುವೆ ಮಾಡಿದೆ. ಯಾರಿಗೆ ನೆಮ್ಮದಿ ಐತೆಪ್ಪ?
ಹಿರಿ ಸೊಸಿ ಇಂದ ಮನ್ಯಾಗ ತೊಟ್ಲ ತುಗ್ಲಿ, ನಾಳೆ ಹೊತ್ತು ಮೆರೆಸ್ತೀನಿ. ಅದಕ್ಕತ್ತೇನ?
ಹಡ್ಯಾಕ ಹಿಂಗಾಕ ಆಕಿನ ಒಲ್ಲೆ ಅಂತಾಳೇನಪ್ಪ? ಆ ದೇವ್ರ ಹನಿಬಾರ್ದಾಗ ಆಕಿ ಮಕ್ಕಳ ಭಾಗ್ಯನ ಕೊಟ್ಟಿಲ್ಲ.
ಹೇ, ಅಕ್ಕಿಗೆ ಮಕ್ಕಳ ಭಾಗ್ಯ ಇಲ್ಲ ಅಂತ ನಾವ್ಯಾಕೆ ಮೂಕ ಬಸವಣ್ಣ ಗತೆ ಕುಂಡಿರ್ಬೇಕು? ಮತ್ತೊಂದು ಮದುವೆ ಮಾಡಿನಲ್ಲ, ವಂಶ ಬೆಳೆಸು.
ನಮ್ದಕ್ಕಿನ ಬಿಟ್ಟ ಮತ್ತೊಬ್ಬಕಿನ ಕೊಳ್ಳಿಗೆ ತಾಳಿ ಕಟ್ಟಿನ ಅನ್ನೋ ಸುದ್ದಿ ಈಕಿಗೆ ಏನ್ರ ಗೊತ್ತಾರ ಜೀವನ ಕಳ್ಕೊತಾಳ ಅನ್ನೋ ಚಿಂತ್ಯಾಗ ನಾ ಇದ್ರ ವಂಶ ಬೆಳಸಂತಿಯಲ್ಲಪ್ಪ. ಅದು ಯಾವ ಧೈರ್ಯದ ಮ್ಯಾಗ ಈ ಮಾತನ್ನಾಕತಿ?
ಹೆಂಡತಿ ಮ್ಯಾಗಿರೋ ಪ್ರೀತಿ ಕಾಳಜಿಯಿಂದ ವಂಶ ಬೆಳೆಸಾಕ ಹಿಂದ ಮುಂದೆ ನೋಡಾಕತ್ತೇನ?
ಹೌದಪ್ಪ ಹೌದ, ನನ್ಗೆ ಆಕಿ ಹೆಚ್ಚ, ಯಾವ ವಂಶನೂ ಬೇಡ, ಯಾವ ಆಸ್ತಿ ಅಂತಸ್ತು ಬೇಡ. ಏನು ಮಾತಾಡ್ತೀಪ್ಪ? ಎಷ್ಟು ನಂಬ್ಯಾಳಂದ್ರ ಬಾಯಿ ಮಾತು ಹೇಳಕ್ ಸಾಧ್ಯನೇ ಇಲ್ಲ.
ಏ, ಈಗ ಇದ್ದಕ್ಕೆ ಕೈಯಾಗ ಒಂದು ಮಗು ಕೊಟ್ಟ ಮುಂದೆ ಏನಾರ ಹಾಳು ಬಾಯಿ ಬಿದ್ದು ಹೋಗ.
ಇಂತಕ್ಕಿನ ಮದುವೆಗ ನನ್ನ ಮಗ ಈ ಕಾರಣಕ್ಕಂತೇಳಿ ಹಿರಿಯಕಿನ ಒಪ್ಪಿಸು, ಆಮೇಲೆ ಈಕಿ ಮೈ ಮುಟ್ಟಿ ಸಂಸಾರ ಮಾಡ್ತೀನಿ, ನಿನ್ನ ಆಸೆನೂ ಈಡೇರಿಸ್ತೀನಿ.
ಇಷ್ಟು ದಿನ ಆತ್ ನಿನ್ನ ಮದುವೆ ಆಗಿ, ಒಂದಿನನೂ ಗಂಡು ಮನೆಗೆ ಹೋಗ್ಲಿಲ್ಲ. ನಿನ್ನ ಗಂಡನಂತೂ ಒಂದಿನ ನಾನು ನೋಡ್ಲಿಲ್ಲ. ಎಲ್ಲರದ ನಿನ್ನ ಗಂಡ?
ಇಲ್ಲಿ ಇರಂಗಿಲ್ಲ ಅಕ್ಕ ಅವರು.
ಇಲ್ಲಿ ಇರಂಗಿಲ್ಲ ಅಂತಂದ್ರೆ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ಕನ, ಮತ್ ನೀನು ಅಲ್ಲೇ ಹೋಗ್ಬೇಕಿಲ್ಲ.
ಕರ್ಕೊಂಡು ಹೋಗಂದ್ರ ಕರ್ಕೊಂಡು ಹೋಗವಲ್ರಕ್ಕ ಅವರು.
ಅವ ಕರ್ಕೊಂಡು ಹೋಗಂಗಿಲ್ಲ ಅಂತೇಳಿ ನೀ ಏನ್ರ ಇಲ್ಲೇ ಉಳಿದೆ ಅಂತಂದ್ರ ಅವ ಬ್ಯಾರೆ ದಾರಿ ತುಳಿತಾನ. ನೀನ ಹೋಗ್ಬೇಕವ ಅಲ್ಲಿ.
ಇವತ್ತೆಲ್ಲ ನಾಳೆ ಹೊಕ್ಕೇನಕ್ಕ.
ಆದಷ್ಟು ಲಗುನ ಹೋಗಿ ಗಂಡನ ಪ್ರೀತಿ ಪಡ್ಕೋ.
ತಾಳ್ಮೆ ಇರ್ಬೇಕ, ಎಲ್ಲಾರ ಮನಸ್ಸು ಹಿಂಗ ಇರುದಿಲ್ಲ, ನಾವು ಸ್ವಲ್ಪ ಅರ್ಥ ಮಾಡ್ಕೋಬೇಕ. ಆಕಿಗೆ ಏನೋ ಬಾಯಿ ಬಿಟ್ಟು ಹೇಳಿಲ್ಲ, ಒಮ್ಮಿಂದೊಮ್ಮೆ ಆ ಮನಿಗೆ ಹೆಂಗೆ ಕರ್ಕೊಂಡು ಹೋಗೋದು ನಿನ್ನ?
ಕರ್ಕೊಂಡು ಹೋಗ್ತೇನೆ ಕರ್ಕೊಂಡು ಹೋಗ್ತೇನೆ ಅಂತಂದೇಳಿ ವರ್ಷ ಆತ ಇಲ್ಲೇ ಕುಂದ್ರಿಸಿದಿ.
ನಿನಗ ನಮ್ಮ ಮನೆಗೆ ಬರುವ ಆಸೆ, ನಮ್ಮಪ್ಪಗ ಮೊಮ್ಮಕ್ಳು ಕಾಣುವ ಆಸೆ, ಆದ್ರೆ ಆಕಿಗೆ ನಾನಾ ಜೀವ, ನಾನಾ ಸರ್ವಸ್ವ, ನಾನಾ ಒಂದು ಲೋಕ. ಎತ್ತಾಗ ವಿಚಾರ ಮಾಡಿದ್ರು ಒಬ್ರಿಗೆ ಒಂದೊಂಥರ ಮೋಸ ಮಾಡೋದಾತ. ನಮ್ಮ ಅಪ್ಪನ ಮಾತು ಕೇಳಿ ದುಡುಕಿದ್ನೇನು ಅನ್ಸಾಕತೈತಿ.
ನಿಮ್ ನಂಬಿ ಕೊಳ್ಕೊಟ್ಟ ನನ್ನ ಜೀವನ ಹಾಳು ಮಾಡ್ಕೊಂಡೇನೆ.
ಅಪ್ಪನ ಮಾತು ಕೇಳಿ ನಿನ್ನ ಕೊಳ್ಳಿಗೆ ತಾಳಿ ಕಟ್ಟಿನಿ ಅಂದ್ರೆ ನಿನ್ನೂ ನಡು ನೀರ ಕೈ ಬಿಡೋದಿಲ್ಲ. ಮಕ್ಕಳಾಗಿಲ್ಲ ಅಂತೇಳಿ ಮರ್ಗಾಕತ್ತಳಲ್ಲ, ಆಕಿನೂ ಏನು ನಡು ನೀರ ಕೈ ಬಿಡೋದಿಲ್ಲ. ಆದ್ರೆ ಎಲ್ಲಿ ನಂಬಿಕೆ ಮೋಸ ಮಾಡಿದ್ನಿ ಅಂತ ಅನ್ಸಾತೈತಿ.
ನೀ ನನ್ಗ ಮನ್ಯಾಗಿನ ಸೋದ್ರ ಮಾವ, ಆದ್ರ ಅಕ್ಕಿ ಹೊರಗ್ನಿಕೆ, ಅದನ್ನ ಅರ್ಥ ಮಾಡ್ಕೊ.
ಆಕಿ ಕೊಳ್ಳಿಗೆ ತಾಳಿ ಕಟ್ಟಿದ್ದು ಅದ ತಾಳಿ, ನಿನ್ನ ಕೊಳ್ಳಿಗೆ ತಾಳಿ ಕಟ್ಟಿದ್ದು ಅದ ತಾಳಿ.
ವಿಜಯಲಕ್ಷ್ಮಿ ಗಂಡ ಯಾರು? ಮದ್ವಿ ಮಾಡ್ಕೊಂಡು ನೀನು ಯಾಕ ಗಂಡ ಮನೆಗೆ ಹೋಗಿಲ್ಲಕ್ಕಿ?
ಪಾಪ ಆಕಿ ಗಂಡ ಯಾರಂತ ನಿನಗ್ ಗೊತ್ತಿಲ್ಲ ಅಲ್ಲ? ನಿನ್ ಗಂಡನ್ ಕೇಳು, ಹೇಳ್ತಾನ ಅವನೆಲ್ಲ.
ಅಂದ್ರೆ ಆಕಿನ ಗಂಡ ನನ್ ಗಂಡ ಪರಿಚಯ ಅದ ನಾನು.
ಅಕ್ಕ, ನಿನಗೊಂದ್ ಮಾತ್ ಹೇಳ್ತೀನಂತ ಹೇಳಿದ್ನಲ್ಲ, ಆಕಿ ಗಂಡ ಬೇರೆ ಯಾರೋ ಅಲ್ಲ, ನಿನ್ ಗಂಡನ.
ಹಾ, ಏನ್ ಹೇಳಾಕತ್ತಿ ನೀನು? ಏನ್ ಹೇಳಾಕತ್ತಿ?
ಬಿಡವ, ಯಾರಿಗ್ ಗೊತ್ತಿಲ್ಲದ ಏನೈತಿ? ಬೇರೆ ಯಾರ ಅಲ್ಲ, ನಿಮ್ಮ ಅವನ ನಿನ್ ಗಂಡನ್ ಜೋಡಿ ಮದ್ವೆ ಮಾಡ್ಸಿರೋದು.
ಯಾವಾಗ ಮದ್ವಿ ಮಾಡ್ಯಾರ? ಯಾಕ್ ಮದ್ವಿ ಮಾಡ್ಯಾರ? ನನಗ್ಯಾಕೆ ಹೇಳಿಲ್ಲ?
ಯಾವಾಗ ಮದ್ವಿ ಮಾಡ್ಯಾರ ಗೊತ್ತಿಲ್ಲ, ನಿನಗ್ ಯಾಕೆ ಹೇಳಿಲ್ಲ ಗೊತ್ತಿಲ್ಲ. ಆದ್ರ ಯಾಕ್ ಮದ್ವಿ ಮಾಡ್ಯಾರ ಅಂದ್ರ ನಿನಗ್ ಮಕ್ಳಾಗಿಲ್ಲಲ್ಲ, ಅದಕ್ಕ ಮದ್ವಿ ಮಾಡ್ಯಾರ.
ನನ್ನ ಗಂಡ ನನ್ನ ಕಣ್ಣು ಮುಂದೆ ಚೆನ್ನಾಗಿ ಮಾತಾಡಿ ಬೆನ್ನಿಂದ ಚೂರಿ ಆಗ್ತಾನಂತೇಳಿ ನಾ ಅನ್ಕೊಂಡಿರ್ಲಿಲ್ಲ.
ಇಷ್ಟೆಲ್ಲಾ ಮೋಸ ಹೋಗಿ ಏನಂತ ಬದುಕ್ತಿ? ಸುಮ್ನೆ ಹೋಗ್ ಕುಂದ್ರು ತೋರ್ ಮನ್ಯಾಗ.
ತವ್ರ ಮನೆಗೆ ಹೋಗಿ ಕುಂತ್ರುನು ಕೆಟ್ಟ ಹೆಸರು ಬರೋದು ನನಗಲ್ಲ.
ತೋರ್ ಮನಿಗ್ ಹೋಗ್ ನಿನ್ ಮನ್ಸ್ ಒಪ್ಲಿಲ್ಲ ಅಂದ್ರ ನಿನ್ ಗಂಡನ ಎದ್ರಿ ನಿಂತ್ ಮಾತಾಡು.
ಮೋಸ ಮಾಡ್ದವನಿಗೆ ಮಾರಿ ತೋರ್ಸಕ್ಕಿಂತ ಸಾಯಿದ ಚಲೋ.
ನನ್ನಂಗ ನೀನು ಒಂದ್ ಹೆಣ್ಣ, ಮನಸ್ನ ಮರುಗ್ಬಾರ್ದು ಅಂತ ನಿನ್ ಹತ್ರ ಬಂದ್ ಹೇಳೇನಿ. ತಪ್ಪಿದ್ರ ನಂಗ್ ಕ್ಷಮ್ಸ.
ಏ, ನಿಂದೇನು ತಪ್ಪಿಲ್ವಾ? ನನ್ನ ಕಣ್ ತೆರೆಸಿದಿ ನೀನು.
ಒಂದ್ ಮಾತ್ ಹೇಳ್ಬೇಕಂದ್ರ ನಿನ್ ಗಂಡಂದ ಏನು ತಪ್ಪಿಲ್ಲ, ತಪ್ಪೆಲ್ಲ ನಿಮ್ಮ ಮಾವಂದ.
ತಪ್ಪು ನಮ್ಮ ಮಾವಂದಾದ್ರೂ ತಾಳಿ ಕಟ್ಟಿದ ಕೈ ಇವಂದ ಅಲ್ಲ.
ಹಂಗೂ ಹಿಂಗೂ ಹೆಂಗೂ ಆಕಿಗೆ ಸುದ್ದಿ ಗೊತ್ತಾಗುದ. ನಾ ನಿನ್ನ ಮೈ ಮುಟ್ಟಿ ಮಡಿಲಾಗ ಒಂದು ಮಗು ಕೊಟ್ಟಿನಿ ಅಂದ್ರೆ ನಮ್ಮ ಅಪ್ಪನ ಆಸೆ ಕನಸರ ಈಡೇರ್ಸದಂಗೆ ಆಕೈತಿ. ಆಮೇಲೆ ಆಕಿನ ಮ್ಯಾಗ ಸ್ವಲ್ಪ ಪ್ರೀತಿರ ಹುಟ್ಟಿತ್ತು. ಇಲ್ಲ ಅಂದ್ರೆ ಹಿಂಗೆ ಎಲ್ಲರೂ ಸಾಯ್ಬೇಕಾಗತ್ತೆ.
ಅಕ್ಕನ ಮೇಲೆ ನನ್ಗೇನು ಸಿಟ್ಟಿಲ್ಲ, ಆಕಿಗೆ ಕೊಡೋ ಪ್ರೀತಿ ನನಗೂ ಕೊಡ್ರಲ್ಲ.
ನಿನ್ನ ಕೊಳ್ಳಿಗೆ ತಾಳಿ ಕಟ್ಟೀನಿ, ಆಕಿ ಕೊಡೋ ಪ್ರೀತಿ ನಿನಗೂ ಕೊಡ್ತೀನಿ. ಟೈಮ್ ಬರಲಿ.
ಯಾಕವಾ ಮಕ್ಕಳಾಗುದಿಲ್ಲ ಅಂತ ಗೊತ್ತಾಯ್ತಿಲ್ಲ, ಮಕ್ಕಳಾಗುದಿಲ್ಲ ಅಂತ ಕಣ್ಣೀರು ಹಾಕಾಕತ್ತಿದೇನ? ನೀ ಎಷ್ಟು ಕಣ್ಣೀರು ಹಾಕಿರು ನಮ್ಮ ಕಳ್ಯಾನ ಕರಗುದಿಲ್ಲ ತಗೋ.
ಅದಕ್ಕೆ ಕಣ್ಣೀರ್ ಬರಾಕತ್ತಿಲ್ಲ ಮಾವ, ನಂಬಿಸ್ ಕುತ್ಕೆ ಕೊಯ್ದ್ರಲ್ಲ ಅದಕ್ಕೆ ಕಣ್ಣೀರ್ ಬರಾಕತ್ತಾವ.
ನಂಬಿಸಿ ಏನ್ ಹೇಳಾಕತ್ತಿದ್ದೀನಿ?
ನನಗೆ ಮಕ್ಳಾಗೋದಿಲ್ಲ ಅಂತೇಳಿ ನನ್ನ ಗಂಡಗ ಇನ್ನೊಂದು ಮದ್ವೆ ಮಾಡಿದ್ರಲ್ಲ, ಅದನ್ನ ಯಾಕೆ ನನ್ನ ಮುಂದೆ ಮುಚ್ಚಿಟ್ರಿ?
ಮಾಡೀವಿ, ಏನಾತೀಗ?
ಏನಾತಂತೇಳಿ ಎಷ್ಟು ಚಂದ ಕೇಳ್ತಿರಲ್ಲ ಮಾವ, ಅಂದ್ರ ನಾ ಇದ್ದು ಸತ್ತಂಗಳ.
ನೋಡುವ, ನಿನಗಂತೂ ಮಕ್ಕಳಾಗೋದಿಲ್ಲ, ಇನ್ನು ಆಕಿಗೇರ ಮಕ್ಕಳಾದ್ರ ಮಣಿ ಮರ್ಯಾದರ ಉಳಿತೈತಿಲ್ಲ.
ಅದ ಮದ್ವೆ ಮಾಡಿದ ಮಾತು ನನ್ನ ಮುಂದೆ ಯಾಕೆ ಮುಚ್ಚಿಟ್ರಿ ಮಾವ?
ಈಗೇನ ಹಂಗು ಹಿಂಗು ಗೊತ್ತಾತಲ್ಲ, ಏನ್ ಇರ್ತೀಯ ಸಾಯ್ತೀಯ?
ಇದ್ರೆ ಯಾವ ಖುಷಿಯಿಂದ ಇರ್ಬೇಕು ಮಾವ? ಸತ್ರ
ಯವ್ವ, ಏನತ್ ನಿನಗ?
ನೀವು ನನ್ನ ಸೊಸೆ ಹಂಗೆ ನೋಡೋ ಬದ್ಲಿ ಮಗಳಂಗೆ ನೋಡಿದ್ದೆ ಅಂತಂದ್ರೆ ನಾನು ನಿನ್ನ ತಂದೆ ಹೆಂಗೆ ನೋಡ್ತಿದ್ದೆಪ್ಪ, ತಂದೆ ಹೆಂಗೆ ನೋಡ್ತಿದ್ದೆ.
ಸೋತ್ ನೆಲಕ್ಕೆ ಬಿದ್ದ ನನ್ನ ಕಣ್ಣು ತೆಗಿಸಿದೆವ್ವ ನೀನ. ನಾ ನಿನಗೆ ಎಷ್ಟ ಕೆಂಡ ಕಾರಿದ್ರು ನಿನ್ನ ಮನುಷ್ಯನೊಳಗ ನನಗ ತಂದಿ ಸ್ಥಾನ ಕೊಟ್ಟಿ ಅಲ್ಲವಾ, ತಂದಿ ಸ್ಥಾನ ಕೊಟ್ಟಿ.
ಮಾವ, ನಿಮ್ಮ ಸೊಸೆಯಾಗಿ ನಿಮ್ಮ ಆಸೆ ಕನಸುಗಳನ್ನು ನಾನೇನೂ ನೆರವೇರಿಸಲಿಲ್ಲ ಮಾವ. ಮುಂದಿನ ಜನ್ಮ ಒಂದನ್ನೋದಿತ್ತಂತಂದ್ರ ನಿಮ್ಮ ಮಗಳಾಗಿ ಹುಟ್ಟು ಬರ್ತೀನಿ ಮಾವ, ನಿಮ್ಮ ಮಗಳಾಗಿ ಹುಟ್ಟು.
ಹಂಗೆಲ್ಲ ಮಾತಾಡ್ಬೇಡವ, ಹಂಗೆಲ್ಲ ಮಾತಾಡ್ಬೇಡ. ಈಗ ಏನಂತದಾತು ಅಂತ ಹಿಂಗೆಲ್ಲ ಮಾತಾಡಕತ್ತಿ ನೀನು? ಹಂಗೆಲ್ಲ ಮಾತಾಡ್ಬೇಡವ.
ಮಾವ, ನಿಮ್ಮೆಲ್ಲರಿಗೂ ಇಷ್ಟು ಹಚ್ಚಾಗಿನಂತೇಳಿ ನನಗೆ ಗೊತ್ತಿರ್ಲಿಲ್ಲ. ನಾನು ಹೋಗ್ತೀನಿ ಮಾವ, ಹೋಗ್ತೀನಿ.
ಇವ ಹಂಗೆಲ್ಲ ಮಾತಾಡ್ಬೇಡವಾ. ನೋಡು, ಮುಂದಾಗುದೆಲ್ಲ ಚಲೋನ ಆಕೈತಿ. ಹ, ಹಂಗೆಲ್ಲ ಮಾತಾಡ್ಬೇಡವ, ಮಾತಾಡ್ಬೇಡ.
ಚಲೋ ಆದ್ರೆ ಅಷ್ಟ ಸಾಕು ಮಾವ, ನಿಮ್ಮೆಲ್ಲರಿಗೂ ಚಲೋ ಆಗ್ಲಿ ಅಂತ ನಾನು.
ಮೋಸ ಮಾಡೋರ್ ಮಧ್ಯ ಬದುಕಕ್ ನನಗಿಷ್ಟ ಇಲ್ಲ.
ಅಯ್ಯೋ, ಎಂತ ಅಲ್ಲನ್ನು ಕೆಲಸ ಮಾಡಿದೆವಾ. ಸ್ವಲ್ಪ ಗಟ್ಟಿ ಮನಸ್ಸು ಮಾಡಿ ಬದುಕ್ಬೇಕಾಗಿತ್ತು.
ಮಾವ, ಸೊಸೆಯಾಗಿ ನೋಡ್ಕೊಂಡು ಬರ್ಲಿ, ಮಗಳಾಗಿ ನೋಡ್ಕೊಂಡಿದ್ದೆ ಅಂತಂದ್ರ ಗಟ್ಟಿ ತೆರೆಯಾಗಿ ಇರ್ತಿದ್ದೆ. ಮುಂದಿನ ಜನ್ಮ ಅನ್ನೋದಂತ ಇತ್ತಂದ್ರ ನಿನ್ ಮಗಳಾಗಿ ಹುಟ್ಟ್ ಬರ್ತೀನಿ, ಆಗಾರ ಬದುಕಕ್ಕೊಂದು ಅವಕಾಶ ಮಾಡ್ಕೊಡ್ತೀಯ.
ನಿನಗ ಮಾಡಿದ ಮೋಸಕ್ಕ ನನಗ ಅಂತಿಂತ ಸಾವು ಬರೋದಿಲ್ಲ ತಾಯಿ, ಅಂತಿಂತ ಸಾವು ಬರೋದಿಲ್ಲ. ಬರೀ ನಾನು ನನ್ನ ಮಗನ ಸುಖ ಅಷ್ಟ ಬಯಸಿದ್ದಿ, ಆದ್ರ ಸೊಸೆಯನ್ನು ಕಳ್ಳ ನನ್ನಷ್ಟು ಎಳ್ಳಷ್ಟು ಬರ್ಲಿಲ್ಲವಾ, ನನ್ನ ಹತ್ರ ಎಳ್ಳಷ್ಟು ಬರ್ಲಿಲ್ಲ. ನೋಡು ದೇವ್ರ ನೋಡು, ನಮ್ಮ ನಮ್ಮ ಸುಖಕ್ಕಾಗಿ ಬಂಗಾರ ಅಂತ ಜೀವ ಬಲಿ ಕೊಟ್ಟಂಗಾತ.
ಎಂತ ದಗದ ಬಡ್ಕೊಂಡ್ಯವ್ವ, ಎಂತ ದಗದ ಬಡ್ಕೊಂಡು. ನಿನ್ನೂ ಆಕಿ ನಂಗೆ ನಮ್ಮ ತಂಗಿ ಅಂತ ತಿಳ್ಕೊಂಡಿದ್ದೆ ಅಂದ್ರೆ ಆ ಪುಣ್ಯರ ನನಗೆ ತಡ್ತಿತ್ತವ್ವ, ಆ ಪುಣ್ಯರ ನನಗೆ ತಡ್ತಿತ್ತು.